ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಪ್ರಸನ್ನ ಕುಮಾರ್ ಪುರುಷ, ಎರಡು ಡಿಸೆಂಬರ್ ಹತ್ತೊಂಬತ್ತು ನೂರ ಎಂಬತ್ತೆಂಟು ಐದು ಗಂಟೆ ನಲವತ್ತು ನಿಮಿಷ ಸಂಜೆ ಮದ್ದೂರಲ್ಲಿ ಜನನ. ಉತ್ತರ ಫಲ್ಗುಣಿ ನಕ್ಷತ್ರ, ಕನ್ಯಾ ರಾಶಿ, ವೃಷಭ ಲಗ್ನದಲ್ಲಿ ಜನನ. ಪ್ರೀತಿ ಯೋಗದಲ್ಲಿ ಹುಟ್ಟಿದರ ಪ್ರಸನ್ನ ಕುಮಾರ್ ಅವರೇ ನೀವು. ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ, twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ, ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ನೋಡಿ, ಇದು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನ ಯೌವನ, ಇದು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನ ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ಅದು ಒಳ್ಳೆ ಫಲನೇ ಕೊಡುತ್ತೆ. ಆದರೆ ಉಚ್ಚ ನೀಚ ರಾಹು ಕೇತುಗೆ ಈ ರೂಲ್ಸು ಅಪ್ಲೈ ಆಗೋದಿಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಇದು ಹೌದಾ? ಎರಡು ಹನ್ನೊಂದು ಏನಿದು? ಧನೇಶ ಲಾಭೇಶ ಅಂತ ಕರಿತೀವಿ. ಒಂದು ಐದು ಒಂಬತ್ತನ್ನ ತ್ರಿಕೋಣ ಅಂತ ಕರೆದ್ರೆ, ಆರು ಎಂಟು ಹನ್ನೆರಡನ್ನ ಭಾರಿ ಕೆಟ್ಟ ಸ್ಥಾನಗಳನ್ನು ಕರೆದ್ರೆ, ಮೂರು ಫಿಫ್ಟಿ ಫಿಫ್ಟಿ ಅಂತ ಕರಿತೀವಿ. ಪ್ರಸನ್ನ ಅವರೇ ಬನ್ನಿ, ವೃಷಭ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಶುಕ್ರ, ಎರಡನೇದು ಶನಿ, ನೋಡಿ ನೀವೇ, ಮೂರನೇದ್ದು ಬುಧ, ನಾಲ್ಕನೇದ್ದು ಸೂರ್ಯ, ತಾತ್ಕಾಲಿಕ ಮಿತ್ರ ಚಂದ್ರ, ರಾಹು ಮತ್ತು ಕೇತು ಚೇಲಾಗಳು ಶಿಷ್ಯಂದ್ರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಗುರು.
ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ವಕ್ರಿಯ ಗುರು, ಅಸ್ತಂಗತ ಬುಧ. ಸರ್ ಜಾತಕ ಬಹಳ ಕೆಟ್ಟಿದೆ. ಯಾಕೆ ಅಂದರೆ ಒಂದನೇ ಭಾವದಲ್ಲಿ ಎಂಟನೇ ಭಾವದ ಸ್ವಾಮಿ ಇದ್ದಾನೆ, ವಿರೋಧಿ. ನಾಲ್ಕನೇ ಭಾವದಲ್ಲಿ ಕೇತು ಇದ್ದಾನೆ, ಏಳನೇ ಭಾವದಲ್ಲಿ ಸೂರ್ಯ ಬುಧ ಇದ್ದರೆ ಹತ್ತನೇ ಭಾವದಲ್ಲಿ ರಾಹು ಇದ್ದಾನೆ. ಇದನ್ನು ನಾವು ಕಾಳಸರ್ಪ ದೋಷ ಅಂತ ಕರಿತೀವಿ. The most dangerous ದೋಷ ಅಂದ್ರೆ ಇದೆ. ಹಾ, ವಿಪರೀತ ಕಷ್ಟಗಳನ್ನು ಕೊಡ್ತಾನೆ, ವಿಪರೀತ ಸಾಲವನ್ನು ಮಾಡಿಸ್ತಾನೆ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಆಗುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿಯಾಗುತ್ತೆ. ಕಾಳಸರ್ಪದೋಷ ಬಹಳ ಕೆಟ್ಟದ್ದು. ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಅತ್ತೆ ಮನೆಯ ಕಾಟಾಟಕ್ಕೆ ಜೀವಕ್ಕೆ ಅಪಾಯ ಆಗ್ಬೋದು. ಇವೆಲ್ಲವೂ ಕಾಳಸರ್ಪ ದೋಷದಿಂದ ಆಗುವ ಕೆಟ್ಟ ಫಲಗಳು. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ನೋಡಿ ಪ್ರಸನ್ನ ಅವರೇ, ಒಂದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿದ್ದಾನೆ, ಎಂಟನೇ ಭಾವದ ಸ್ವಾಮಿ ಒಂದನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಒಂದನೇ ಭಾವದ ಫಲ ನೀವು ಸಂಪೂರ್ಣವಾಗಿ ಅನುಭವಿಸೋಕ್ಕಾಗೋದಿಲ್ಲ. ಏನಾಗುತ್ತೆ? ಒಳ್ಳೆಯ ವ್ಯಕ್ತಿತ್ವವನ್ನು ಗಳಿಸುವುದಿಲ್ಲ, ಒಳ್ಳೆಯ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆಯ ವಿಚಾರಗಳು ಬೆಳೆಯುವುದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಬಲ್ ಇರೋದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರೋದಿಲ್ಲ, ಒಳ್ಳೆಯ ಇಮೇಜ್ ಬೆಳೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರೋದಿಲ್ಲ. ಅದು ಅಲ್ಲದೆ ಹ್ಯಾಂಡಿಕ್ಯಾಪ್ ಆಗೋ ಚಾನ್ಸಸ್ ಭಾಳ ಇರುತ್ತೆ. ದೇಹದ ಅಂಗಾಂಗಗಳಿಗೆ ಏನಾದರೂ ಒಂದು ನೋವನ್ನು ಪಡ್ಕೊಳ್ಳುವಂಥ ಚಾನ್ಸಸ್ ಭಾಳ ಇದೆ. ವಕ್ರಿಯಗಳು ಎಂಟನೇ ಭಾವದ ಸ್ವಾಮಿ ಒಂದನೇ ಭಾವದಲ್ಲಿ ಒಳ್ಳೆಯ ಫಲ ಕೊಡಲ್ಲ ಗುರು. ದಯವಿಟ್ಟು ಗುರು ಶಾಂತಿ ಮಾಡಿಕೊಳ್ಳಿ. ಹೌದು, ಒಂದು ಶಿರಡಿ ಸಾಯಿಬಾಬಾ, ಇಲ್ಲ ದತ್ತಾತ್ರೇಯ, ಇಲ್ಲ ಗುರು ರಾಘವೇಂದ್ರ, ಇಲ್ಲ ವಾದಿರಾಜ, ಇಲ್ಲ ಭೂತರಾಜ, ಇವರನ್ನ ನೀವು ಮೊರೆ ಹೋಗಬೇಕು.
ಹೋದರೆ ಮಾತ್ರ ನಿಮಗೆ ಸಾಧ್ಯ. ಬನ್ನಿ, ನಾಲ್ಕನೇ ಮನೆಯಲ್ಲಿ ಗ್ರಹಣ ದೋಷ. ನೋಡಿ, ನಾಲ್ಕನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿದ್ದಾನೆ. ಹಾಗಂತ ಇಲ್ಲಿ ನಾಲ್ಕನೇ ಭಾವದ ಫಲ ನಿಮ್ಗೆ ಕರೆಕ್ಟಾಗಿ ಸಿಗೋದಿಲ್ಲ. This is called ಗ್ರಹಣ ದೋಷ. ಮನೆಗೆ ಮಾರಿ ಬೇರೆಯವರಿಗೆ ಉಪಕಾರಿಯನ್ನು ರೂಲ್ಸ್ ನಿಮ್ಮನ್ನೇ ನೋಡ್ ಮಾಡಿರ್ಬೋದು. ಅದೇ ರೀತಿ ನಿಮ್ಮ ಬಿಹೇವಿಯರ್ ಇರುತ್ತೆ. ಹೌದು, ನಾಲ್ಕನೇ ಭಾವದ ತಾಯಿಯ ವಿರೋಧಿಯಾಗಿರ್ತೀರಿ. ತಾಯಿ ಜೊತೆಗೆ ಹೊಂದಾಣಿಕೆ ಆಗುವುದಿಲ್ಲ ಎಂದು, ತಾಯಿ ಜೊತೆಗೆ ಹೊಂದಾಣಿಕೆ ಆಗುವುದಿಲ್ಲ. ಒಳ್ಳೆ ವ್ಯವಹಾರಸ್ಥರಲ್ಲ ನೀವು. ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ. ಪ್ರಾಪರ್ಟಿ ಎಲ್ಲವನ್ನು ಪ್ಲೆಜ್ ಇಡ್ತೀರಿ. ಹೈಯರ್ ಎಜುಕೇಶನ್ ಆಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ. ಕಂಫರ್ಟಬಲ್ ಆಗಿ ಯಾರ ಜೊತೆಗೂ ಮೂವ್ ಆಗುವುದಿಲ್ಲ. ಮನೆಯ ಸ್ಥಿತಿ ಬಹಳ ಕೆಡುತ್ತೆ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರೋದಿಲ್ಲ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡೋದಿಲ್ಲ. ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡೋದಿಲ್ಲ. ಮನೆಗೆ ಆಭರಣ, ವೆಹಿಕಲ್ ಇತ್ಯಾದಿಗಳು ಲೋನಲ್ಲಿರ್ತವೆ. ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಮಾಡ್ಕೋತೀರಾ. ಹೌದು, ನಾಲ್ಕನೇ ಭಾವ. ತಾತ್ಕಾಲಿಕ ಮಿತ್ರ ಚಂದ್ರ ಐದನೇ ಮನೆಯಲ್ಲಿದ್ದಾನೆ. ನೋಡಿ, ಚಂದ್ರ ಐದನೇ ಮನೆಯಲ್ಲಿದ್ದಾನೆ. ಲವ್ ಮ್ಯಾರೇಜ್ ಆಗೋ ಚಾನ್ಸ್ ಬಾಳ ನಿಮ್ದು. ಹೌದು, ಲವ್ ಕಮ್ ಅರೇಂಜ್ ಆಗ್ಬೋದು, ಇಲ್ಲ ಮಲ್ಟಿಪಲ್ ಲವ್ ಆಗಿರ್ಬೋದು. ಹೆಣ್ಮಕ್ಳ ವಿಚಾರದಲ್ಲಿ ಸ್ವಲ್ಪ ನೀವು ಬಹಳ ಆಸಕ್ತಿ ಉಳ್ಳವರಾಗಿರ್ತೀರಿ. ಚಂದ್ರ ಐದನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ನೀವು ವಿಪರೀತ ವ್ಯಾಮೋಹ ಹಾಗೂ ಪ್ರೇಮದಿಂದ ಕೂಡಿರ್ತೀರಿ. ಬಟ್ ಐದನೇ ಇಲ್ಲಿ ಏಳು ಕ್ಯಾರೆಟ್ ನೀವು ಮುತ್ತನ್ನು ಧರಿಸಿದ್ದೇ ಕರೆ ಆದರೆ, ಏಳು ಕ್ಯಾರೆಟ್ ಮುತ್ತನ್ನು ಧರಿಸಿದ್ದೇ ಕರೆ ಆದರೆ ಐದನೇ ಭಾವದ ಫಲವನ್ನು ಅನುಭವಿಸ್ತೀರಿ ನೀವು. ಹೌದು, ಒಳ್ಳೆ ಎಜುಕೇಶನ್ ಸಿಕ್ಕಿರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೊತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಏನೇ ಕಷ್ಟ ಬರಲಿ ಎದುರಿಸ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸುಖಶಾಂತಿಯಿಂದ ಬದುಕ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂತಿರ್ತೀರಿ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೊತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಹೊಂದಿರ್ತೀರಿ. ಇದು ಐದನೇ ಭಾವದ ಫಲ. ಹೌದು, ಇದು ಬಹಳ ಕೆಟ್ಟ ಸಂಗತಿ ಸರ್. ಲಗ್ನೇಶನೇ ಆರನೇ ಮನೆಯಲ್ಲಿ ಬಂದಿದ್ದಾನೆ. A most dangerous. ಒಂಬತ್ತು ಮತ್ತು ಹತ್ತನೇ ಭಾವದ ಸ್ವಾಮಿ ಎಂಟನೇ ಮನೆಯಲ್ಲಿ ಬಂದಿದ್ದಾನೆ. ಶುಕ್ರ ಮತ್ತು ಶನಿ ಇಬ್ಬರು ಸೇರ್ಕೊಂಡು ನಿಮ್ಮನ್ನು ಬಹಳ ಕಷ್ಟ ಕೊಡ್ತಾರೆ. ವಿಪರೀತ ಕಷ್ಟವನ್ನು ಅನುಭವಿಸ್ತೀರಿ ನೀವು. ಹೌದು, ವಿಪರೀತ ಕಷ್ಟಗಳು ಬರ್ತವೆ. ತಂದೆಯ ವ್ಯವಹಾರದಲ್ಲಿ ಕುಂಠಿತ ಆಗುತ್ತೆ, ಎಲುಬು ಕೀಳುಗಳ ತೊಂದರೆ ಅನುಭವಿಸ್ತೀರಿ, ಕೋರ್ಟು ಕಚೇರಿಗೆ ಅಡ್ಡಾಡುವಂಥ ಪರಿಸ್ಥಿತಿ ಬರುತ್ತೆ, ಅಪವಾದಗಳನ್ನು ಹೊತ್ಕೋತೀರಿ, ವಿವಾದಗಳನ್ನು ಹೊತ್ಕೋತೀರಿ, ಮನೆಯಲ್ಲಿ ಹೊಂದಾಣಿಕೆ ಆಗುವುದಿಲ್ಲ, ಆರೋಗ್ಯದ ಸಮಸ್ಯೆ ಬರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ಸಾಲವನ್ನು ಮಾಡ್ಕೋತೀರಿ, ಕಷ್ಟಗಳನ್ನು ವಿಪರೀತ ನೋಡ್ತೀರಿ. ಅದು ಅಲ್ಲದೆ ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಒಟ್ಟು ಹೆದರಿಕೆಯಿಂದ ಜೀವನ ಮಾಡ್ತೀರಿ. ಏನೋ ಒಬ್ರು ಯಾರೋ ಮಾಡ್ತಾರೆ ನನಗೆ, ಬರೀ ಸಂಶಯಾಸ್ಪದಕವಾಗಿ ಜೀವನ ಮಾಡ್ತೀರಿ. ನನಗೆ ಯಾರೋ ಮಾಟ ಮಾಡಿಸಿದ್ದಾರೆ, ಇಲ್ಲ ನನ್ನನ್ನು ಯಾರೋ ಇದನ್ನು ಮಾಡ್ತಾ ಇದ್ದಾರೆ, ಈ ಫೋಬಿಯಾದಲ್ಲೇ ಜೀವನವನ್ನು ಕಳೀತೀರಿ. This is the most dangerous ಅಂತ telling you. ಬಹಳ ಡೇಂಜರ್. ಶುಕ್ರ ಮತ್ತು ಶನಿ ಶಾಂತಿ ಮಾಡಲೇಬೇಕು. ಹೌದು ನೋಡಿ, ಇವನು ನಾಲ್ಕನೇ ಭಾವದ ಸ್ವಾಮಿ, ಇವನು ಎರಡನೇ ಭಾವದ ಸ್ವಾಮಿ, ಇವನು ಐದನೇ ಭಾವದ ಸ್ವಾಮಿ. ನಾಲ್ಕನೇ ಭಾವದ ಫಲವನ್ನು ಪಡಿಬೇಕಂದ್ರೆ ನೀವು ಕೇತು ಶಾಂತಿ ಮಾಡಿದರೆ ಮಾತ್ರ ನಾಲ್ಕನೇ ಭಾವದ ಫಲ, ಇಲ್ಲ ಅಂದ್ರೆ ಇಲ್ಲ. ಒಂದು ವೇಳೆ ನೀವೇನಾದರೂ ನಾಲ್ಕನೇ ಭಾವದ ಪ ನಾಲ್ಕನೇ ಭಾವದಲ್ಲಿರುವಂತಹ ಕೇತು ಗ್ರಹಣ ದೋಷವನ್ನು ನಿವಾರಣೆ ಮಾಡಿಕೊಂಡಿದ್ದೆ ಕರೆ, ಆದರೆ ತಾಯಿ ಜೊತೆಗೆ ಹೊಂದಾಣಿಕೆ ಜೀವನವನ್ನು ಮಾಡ್ತೀರಿ, ವ್ಯವಹಾರದಲ್ಲಿ ಕ್ಲಿಕ್ ಆಗ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಪ್ರಾಪರ್ಟಿ ಒಳ್ಳೆ ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಬರುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೆ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ, ಆಭರಣ ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡುವುದಲ್ಲದೆ ಮನೆ, ಶಾಪು, ತೋಟ ಇವುಗಳನ್ನು ಖರೀದಿ ಮಾಡ್ತೀರಿ. ಅದು ಯಾವಾಗ ಸಾಧ್ಯ ಅಂದರೆ ಕೇತು ಶಾಂತಿ ಮಾಡಿದರೆ ಮಾತ್ರ, ಇಲ್ಲ ಅಂದರೆ ಇಲ್ಲ. ನಾಗ ಪ್ರತಿಷ್ಠಾಪನೆ ಮಾಡಲೇಬೇಕು.
ನೋಡಿ, ಎರಡನೇ ಭಾವದ ಫಲ ಪಡೆಯಬೇಕಾದ್ರೆ ನೀವು ಏಳು ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು. ನನ್ನ ಹತ್ರ ಸಿಗುತ್ತೆ. ಒಂಬತ್ತು ದಿನ ಪೂಜೆ ಮತ್ತು ಪುನಸ್ಕಾರ ಮಾಡಿ ನಾನು ನಿಮ್ಗೆ ಕೊಟ್ಟು ಕಳಿಸ್ತೀನಿ. ಆ ಪೂಜೆಯ ಫಲ ನಿಮಗೆ ನೂರಕ್ಕೂ ನೂರು, ಆ ಹೋಮದ ಫಲ ನೂರಕ್ಕೂ ನೂರು ಕ್ಲಿಕ್ ಆಗುತ್ತೆ. ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ. ಐದನೇ ಭಾವದ ಫಲ ಹೇಳ್ತೀನಿ ನಿಮಗೀಗ. ಒಳ್ಳೆಯ ಎಜುಕೇಶನ್ ಪಡ್ಕೊಂಡಿರ್ತೀರಿ. ಅದು ಐದನೇ ಭಾವದ ಫಲ ಹೇಳಿದ್ದೀನಿ ಆಲ್ರೆಡಿ ನಾನು ನಿಮಗೆ, ಹೌದಾ? ಎರಡನೇ ಭಾವದ ಫಲ ಹೇಳ್ಬೇಕು ನಾನೀಗ. ನಾಲ್ಕನೇ ಭಾವದ ಫಲನೂ ಹೇಳಿದೆ ನಾನು ನಿಮಗೆ. ನೋಡಿ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆ ಜೀವನವನ್ನು ಮಾಡ್ತೀರಿ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆ ಬದುಕನ್ನು ಮಾಡ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ. ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನ ದಾಟಿ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಏಳು ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು. ಪಚ್ಚೆ ಹಾಕಲಿಲ್ಲ ಅಂದರೆ ಇಲ್ಲಿ ಬುಧ ಆದಿತ್ಯ ರಾಜಯೋಗ ಆಕ್ಟಿವೇಟ್ ಆಗೋದಿಲ್ಲ. ಈ ಬುಧ ಆದಿತ್ಯ ರಾಜಯೋಗ ಆಕ್ಟಿವೇಟ್ ಆಗ್ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪಚ್ಚೆ ಹಾಕ್ಬೇಕು ನೀವು. ಹೌದು, ದೊಡ್ಡ ರಾಜಯೋಗ ಬುಧ ಆದಿತ್ಯ ರಾಜಯೋಗ. ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ ಇವೆಲ್ಲವನ್ನೂ ಕೊಡುವಂತ ಯೋಗವೇ ಬುಧ ಆದಿತ್ಯ ರಾಜಯೋಗ. ನೋಡಿ ಏನ್ ಮಾಡ್ತೀರಿ, ಬುಧ ಆದಿತ್ಯ ರಾಜಯೋಗ ಎಲ್ಲವನ್ನೂ ಕೊಡುತ್ತೆ. ಬುಧ ಆದಿತ್ಯ ರಾಜಯೋಗ ಸಿದ್ದರಾಮಯ್ಯ ಅವರಿಗೆ ಬುಧ ಆದಿತ್ಯ ರಾಜಯೋಗ ಇದೆ, ಯಡಿಯೂರಪ್ಪಾಜಿಯವರಿಗೆ ಬುಧ ಆದಿತ್ಯ ರಾಜಯೋಗ ಇದೆ, ಸಿ ಟಿ ರವಿ ಅವ್ರಿಗಿದೆ, ಶೋಭಾ ಕರಂದ್ಲಾಜೆ ಅವ್ರಿಗಿದೆ, ಚಂದ್ರಬಾಬು ನಾಯ್ಡುಗಿದೆ, ಎನ್ ಟಿ ರಾಮರಾವ್ ಅವ್ರಿಗಿದೆ. ಬುಧ ಆದಿತ್ಯ ರಾಜಯೋಗ ಯೋಗಿ ರಾ Yogi U P C M Yogi ಇದೆ, ಜೆ ಪಿ ನಡ್ಡಾಗಿದೆ, ಅಮಿತ್ ಶಾ ಇದೆ, ಫಿಲ್ಮ್ ಆಕ್ಟರ್ ಕಾರ್ತಿಕೇಯನ್ಗಿದೆ, ಫಿಲ್ಮ್ ಆಕ್ಟರ್ ಅಕ್ಷಯ್ ಕುಮಾರ್ಗಿದೆ, ಫಿಲ್ಮ್ ಆಕ್ಟ್ರೆಸ್ ಸುಷ್ಮಿತಾ ಸೇನ್ಗಿದೆ, ಫಿಲ್ಮ್ ಆಕ್ಟ್ರೆಸ್ ಐಶ್ವರ್ಯ ರಾಯ್ಗಿದೆ, ಅಭಿಷೇಕ್ ಬಚ್ಚನ್ಗಿದೆ.
ಆದಿತ್ಯ ಬಿರ್ಲಾಗಿದೆ, ಟಿ ವಿ ಎಸ್ ಸುಂದರಂ ಇದೆ, ಅನಿಲ್ ಅಂಬಾನಿ ಇದೆ. ನೋಡಿ, ಏನು ನಾನು ಏನು ಹೆಸರು ಹೇಳಿದ್ನಲ್ಲ, ಬುಧ ಆದಿತ್ಯ ರಾಜಯೋಗ ದೊಡ್ಡ ರಾಜಯೋಗ, that is ultimate extraordinary yoga. ಇದು ಅಲ್ಟಿಮೇಟ್ ರಾಜಯೋಗ ರೀ ಅದು. ಅದು that is you cannot imagine at all. ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸಿರ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬಹಳ ದೊಡ್ಡ ರಾಜಯೋಗ ಇದು, ವಿಪರೀತ ದೊಡ್ಡ ರಾಜಯೋಗ. ದಯವಿಟ್ಟು ಪಚ್ಚೆ ಅಂಕರು ಹಾಕ್ಕೊಳ್ಳಬೇಕು, ನೀವು ಹಾಕ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ನೋಡಿ, ಇವನು ಒಂಬತ್ತು ಮತ್ತು ಹತ್ತನೇ ಭಾವದ ಸ್ವಾಮಿ ಅಷ್ಟಮದಲ್ಲಿ ಬಂದು ಕೂತಿದ್ದಾರೆ. The most dangerous. ಗುರುವಿನ ಆಶೀರ್ವಾದ ನಿಮ್ಗೆ ಸಿಗೋದಿಲ್ಲ, ಧರ್ಮವನ್ನು ನೀವು ನಂಬೋದಿಲ್ಲ, ಭಾಗ್ಯವಂತರಾಗೋದಿಲ್ಲ, ಏನ ಇಷ್ಟ ಏನೇ ಇಷ್ಟಪಟ್ಟರು ಪ್ರಾಪ್ತಿಯಾಗೋದಿಲ್ಲ, ತಂದೆಯ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ, ಸಾಧನೆಗೆ ದಾರಿ ಆಗೋದಿಲ್ಲ, ಸುಖಮಯ ಜೀವನ ಕಷ್ಟಕರ ಆಗುತ್ತೆ, ಗೆಲುವು ಸಿಗೋದಿಲ್ಲ, ಸಂಬಂಧಿಗಳಿಂದ ದೂರ ಇರ್ತೀರಿ, ದೇವರ ಆಶೀರ್ವಾದ ಸಿಗೋದಿಲ್ಲ, ಬಹಳ ಅನ್ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಮಾಡೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಅಂಕರು ಇರೋದೇ ಇಲ್ಲ. ಇದು ಒಂಬತ್ತನೇ ಭಾವದ ಫಲ. ಹತ್ತನೇ ಭಾವದ ಫಲ, ನೀವು ಮಾಡುವ ಕೆಲಸ ನಿಮಗೆ ಇಷ್ಟ ಆಗುವುದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗುವುದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣುವುದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣುವುದಿಲ್ಲ, ತಂದೆಯ ಜೊತೆಗೆ ಸಂಬಂಧ ಸರಿ ಉಳಿಯುವುದಿಲ್ಲ, ಮಾನ, ಪ್ರತಿಷ್ಠೆ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಸರಿಯಾಗಿ ಪಡ್ಕೊಳ್ಳುವುದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಬಟ್ ನೀವು ಏಳು ಕ್ಯಾರೆಟ್ ಏನಾದರೂ ಪಚ್ಚೆ ಹಾಕಿದರೆ ನಿಮ್ಮ ಜೀವನ ಸಂಪೂರ್ಣವಾಗಿ ಸುಧಾರಿಸುತ್ತೆ, ಒಳ್ಳೆ ದಾಂಪತ್ಯವನ್ನು ಪಡಿತೀರಿ. ಹೆಂಡತಿಯ ಗುಣ ಗಂಡನಿಗೆ ಇಷ್ಟ ಆಗುತ್ತೆ, ಗಂಡನ ಗುಣ ಹೆಂಡತಿಗೆ ಇಷ್ಟ ಆಗುತ್ತೆ, ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರೋ ದುಡ್ಡು ಏನು ಕಡಿಮೆ ಇರುವುದಿಲ್ಲ, ಪಾರ್ಟ್ನರ್ಶಿಪ್ ವ್ಯವಹಾರ ಕಣ್ಣು ಮುಚ್ಚಿ ನಡೆಯುತ್ತೆ, ಸೆಕ್ಷುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ, ದಿನನಿತ್ಯದ ನಡವಳಿಕೆ ಅಂದ್ರೆ ಒಂದಿನ ಕಷ್ಟ ಒಂದಿನ ಸುಖ ಅಂತ ಏನಿರುವುದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ಕ್ಲಿಕ್ ಆಗ್ತೀರಿ, ಪ್ರೊಫೆಷನಲಿಸ್ಟ್ ಆಗಿದ್ರೆ ನೂರಕ್ಕೆ ನೂರು ಲಾಭ ಪಡಿತೀರಿ. ಯಾವುದು ಏಳನೇ ಭಾವದ ಫಲವನ್ನು ನಾನು ನಿಮ್ಗೆ ಹೇಳಿದ್ದೀಗ.
ಕುಜ ಹನ್ನೊಂದನೇ ಮನೆಯಲ್ಲಿದ್ದಾನೆ, ಏನು ಚಿಂತೆ ಇಲ್ಲ, ಚಿಂತೆ ಇಲ್ಲ ಸರ್. ಜಾತಕ ಬಹಳ ಕೆಟ್ಟಿದೆ ಸರ್, ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಬಿಟ್ಟಿದ್ದು ಬಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅದಾದ್ಮೇಲೆ ಶುಕ್ರ ಶಾಂತಿ, ಗುರು ಶಾಂತಿ, ಗುರುಬಲ ಇಲ್ವೇ ಇಲ್ಲ, ಶನಿ ಶಾಂತಿ, ಈ ಮೂರು ಗ್ರಹಗಳ ಶಾಂತಿ ಆಗಲೇಬೇಕು. ಪ್ಲಸ್ ಕುಜ ಶಾಂತಿ, ನಾಲ್ಕು ಗ್ರಹಗಳ ಶಾಂತಿ ಪ್ಲಸ್ ನಾಗ ಪ್ರತಿಷ್ಠಾಪನೆ ಆಗಬೇಕು. ಪ್ಲಸ್ ಏಳು ಕ್ಯಾರೆಟ್ ಪಚ್ಚೆ ಹಾಕ್ಕೊಳ್ಳೇಬೇಕು, ಏಳು ಕ್ಯಾರೆಟು ಮುತ್ತು ಹಾಕ್ಕೊಳ್ಳೇಬೇಕು. ದಯವಿಟ್ಟು ಹಾಕ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ ಅಂತ ಹೇಳ್ತಾ ಈ ಜಾತಕದ ಮುಂದಿನ ಭಾಗಕ್ಕೆ ಹೋಗ್ತಾ ಇದ್ದೀನಿ. ಲಗ್ನದಲ್ಲಿ ನೋಡಿ, ಒಂದನೇ ಭಾವದ ಸ್ವಾಮಿ ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಬುಧ ಅಷ್ಟಮದಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಕುಜ ಆರರಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಎರಡರಲ್ಲಿದ್ದಾನೆ. ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟಿಲ್ಲ ಸರ್ ನಿಮ್ಮದು. ಗೊತ್ತಿಲ್ಲ ನನಗೆ, ಫೋನ್ ಮಾಡಿ ಮದುವೆ ಆಗಿದೆಯಲ್ಲೋ ನಂಗೆ ಗೊತ್ತಿಲ್ಲ. ಹೌದು, ಮದುವೆ ಆಗಿದೆಯಾ ಅಂತ ನಂಗೆ ಗೊತ್ತಿಲ್ಲ. ಯಾವುದೇ ಇನ್ಫಾರ್ಮೇಶನ್ ನೀವು ನನಗೆ ಕೊಟ್ಟಿಲ್ಲ. ಹತ್ತನೇ ಮನೆ ಸ್ವಾಮಿ ಹತ್ತನೇ ಮನೆಯಲ್ಲಿರೋದ್ರಿಂದ ಸಸಾ ಮಹಾಪುರುಷ ರಾಜಯೋಗ ಜನರೇಟ್ ಆಗಿದೆ. ಹಾಗಾಗಿ ಕೆಲಸದ ವಿಚಾರದಲ್ಲಿ ಏನೂ ತೊಂದರೆ ಇಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಕಷ್ಟಗಳೇ ಬರ್ತಾವೆ ನಿಮಗೆ, ಯಾಕಂದ್ರೆ ರಾಹು ದಶೆ ನಡೀತಾ ಇದೆ. ಅದಕ್ಕೋಸ್ಕರ ಹೇಳ್ತಿದ್ದೇನೆ, ಮನೆಯಲ್ಲೇ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಕುಜಶಾಂತಿ, ಶನಿ ಶಾಂತಿ, ಶುಕ್ರ ಶಾಂತಿ ಹಾಗೂ ಗುರು ಶಾಂತಿ ಮಾಡ್ಕೊಳ್ಳಿ. ಏಳು ಕ್ಯಾರೆಟು ಪಚ್ಚೆ ಹಾಕಲೇಬೇಕು, ಇಲ್ಲ ಲಕ್ಸ್ ಬರೋದಿಲ್ಲ. ಆಮೇಲೆ ಮುತ್ತನ್ನು ಹಾಕಲೇಬೇಕು. ಹೌದು, ಇವನ್ನ ಹಾಕೋದ್ರಿಂದ, ಇವನ್ನೆಲ್ಲ ಮಾಡೋದ್ರಿಂದ ಜೀವನ ಬಹಳ ಸೊಗಸಾಗಿ ತೆಗಿಬೋದು ನೀವು ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.